ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಸೆಗ್ಮೆಂಟಿಂಗ್. ಓಕೆ, ಫೋನಿಕ್ಸ್ ಆಯಿತು, ಬ್ಲೆಂಡಿಂಗ್ ಆಯಿತು. ಬ್ಲೆಂಡಿಂಗ್ ಆದಮೇಲೆ ಸೆಗ್ಮೆಂಟಿಂಗ್ ತುಂಬ ಮುಖ್ಯವಾದ ಒಂದು ಪಾಠ. ಸೆಗ್ಮೆಂಟಿಂಗ್ ಅಂದರೆ ಏನೂ ಇಲ್ಲ, ನಾವು ಬ್ಲೆಂಡಿಂಗ್ ಏನು ಮಾಡಿದ್ದೀವಿ ಅದನ್ನು ಬಿಡಿಸ್ಕೊಳ್ಳೋದು. ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಇದ್ರದ್ದು ಹಿಂಟ್ ಕೊಟ್ಟಿದ್ದೆ. ಏನು ಈಗ ಬ್ಲೆಂಡಿಂಗ್ ನಮಗೆ ಇದು ಸೆಗ್ಮೆಂಟಿಂಗ್ ನಮಗೆ ಏನು ಸಹಾಯ ಮಾಡುತ್ತೆ ಅಂತ ಹೇಳಿದ್ರೆ ಡಿಕ್ಟೇಷನ್ ಬರೆಯೋಕ್ಕೆ, which means ಬರೀಲಿಕ್ಕೆ ನಮಗೇನು ಪದಗಳು ನಮ್ಮ ನೆನಪಲ್ಲಿರುತ್ತೆ ಅದನ್ನು ಕೇಳಿಸ್ಕೊಂಡು ಅಥವಾ ಬೇರೆ ಯಾರಾದರೂ ಹೇಳಿದಾಗ, ಡಿಕ್ಟೇಟ್ ಮಾಡಿದಾಗ ಇದನ್ನು ಬರೀರಿ ಅಥವಾ ಈ ವರ್ಡ್ ಬರೀರಿ ಅಂತ ಹೇಳಿದಾಗ ಆ ಪದನ ನಾವು ಫಸ್ಟ್ ಡಿಕೋಡ್ ಮಾಡ್ಕೋಬೇಕು. ಡಿಕೋಡ್ ಹೇಗೆ ಅಂದರೆ ಪದನ ನಾವು ನಿಧಾನಕ್ಕೆ ಸ್ಲೋ ಮೋಷನಲ್ಲಿ ಹೇಳಬೇಕು. ಸ್ಲೋ ಮೋಷನಲ್ಲಿ ಹೇಳಿದ ನಂತರ ಅದರಲ್ಲಿ ಎಷ್ಟು ಥರದ ಶಬ್ದಗಳಿದೆ, ಫೋನೀಮ್ಸ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಓಕೆ, ಸೊ ಈ ಥರ ನಿಮಗೆ ಬರೀಲಿಕ್ಕೆ ಆಗಬೇಕು. ಕನ್ನಡದಲ್ಲಿ ಎಲ್ಲೂ ಕೊಡೋದಿಲ್ಲ, don't worry, ಕನ್ನಡದಲ್ಲಿ ಎಲ್ಲೂ ಇರೋದಿಲ್ಲ. ಇಂಗ್ಲೀಷಲ್ಲಿ ವರ್ಡ್ಸ್ ಹೇಳಿದಾಗ ನೀವು ಇದನ್ನು ಕನ್ನಡಕ್ಕೆ ಕನ್ವರ್ಟ್ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಾನು ನಿಮಗೆ ಅರ್ಥ ಆಗಲಿ, ಕ್ಲಾರಿಟಿ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಕನ್ನಡದಲ್ಲಿ ನಾನು ಬರೆದಿದ್ದೀನಿ ಅಷ್ಟೇ. ನೀವು ಆ ಸೌಂಡನ್ನು ಕೇಳಿಸ್ಕೊಂಡು ಅದನ್ನು ನಿಮ್ಮ ಬಾಯಾರೆ ಹೇಳಬೇಕು. ನಾನು 2-3 ಪದಗಳು ಒಟ್ಟಿಗೆ ಹೇಳ್ತೀನಿ ಅಂತ ಇಟ್ಕೊಳ್ಳಿ.
ಅವಾಗ ಫಸ್ಟ್ ಪದ ಏನು ಹೇಳಿದೆ? ಬ್ಲ್ಯಾಂಕ್. ಆಮೇಲೆ ಏನು ಹೇಳಿದೆ? ಆ್ಯಂಡ್. ಇನ್ನೊಂದು ನೆಕ್ಸ್ಟ್ ಪದ ಏನು ಹೇಳಿದೆ? ಬ್ಲೆಂಡ್. ಸೊ ಈ ಮೂರನ್ನು ನೀವು ಕರೆಕ್ಟಾಗಿ ಸೌಂಡ್ ಕರೆಕ್ಟಾಗಿ ಮ್ಯಾಚ್ ಮಾಡ್ಕೋಬೇಕು. ಬ್ಲ್ಯಾಂಕ್, ಬ್ಲ್ಯಾಂಕ್ನೇ ನೀವು ಎಲ್ಲ ಏನೋ ಅಲಾಂಗೇಟ್ ಮಾಡಬೇಕು, ಲೈಕ್ ಎಳಿಬೇಕು ಬ್ಲ್ಯಾಂಕ್ನ ಸ್ಲೋ ಆಗಿ, ಬ್ಲ್ಯಾಂಕ್. ಆಮೇಲೆ ಆ್ಯಂಡ್, ಆ್ಯಂಡ್ಗೇನು? ಆ ಎ ನ್ ಎನ್ ಡ್ ಡಿ, ಆ್ಯಂಡ್, ರೈಟ್? ಆಮೇಲೆ blend. So blank and blend ಕರೆಕ್ಟಾಗಿ ಸೌಂಡನ್ನು ನೀವು ಕೇಳಿಸ್ಕೊಂಡ್ರೆ ಅದು ನಾವು ಕರೆಕ್ಟಾಗಿ ಅದನ್ನು ಡಿಕೋಡ್ ಮಾಡ್ಬೋದು. ಓಕೆ, ಸೊ ರೈಟಿಂಗಿಗೆ ತುಂಬ ಇಂಪಾರ್ಟೆಂಟ್ ಇದು ಸೆಗ್ಮೆಂಟಿಂಗ್. ನಿಮಗೆ ಅಕ್ಷರ ಬರೆದಾಗ ಅದನ್ನು ಓದ್ಲಿಕ್ಕೆ ಬರ್ಬೋದೇನೋ, ಬಟ್ ನೀವು ಅಕ್ಷರ ಕೇಳಿಸ್ಕೊಂಡು ಬರೀಲಿಕ್ಕೆ ನಿಮಗೆ ಕಷ್ಟ ಆಗಿದ್ರೆ ನಿಮ್ಮದು ರೈಟಿಂಗ್ ಇಂಪ್ರೂವ್ ಆಗಲ್ಲ. ರೈಟಿಂಗ್ ನಿಮಗೆ ಇಂಪ್ರೂವ್ ಆಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ರೀಡಿಂಗು ಕಷ್ಟ ಆಗುತ್ತೆ. ಓಕೆ, ಈಗ ನೆಕ್ಸ್ಟ್ ಇದನ್ನು ನೋಡೋಣ ನಾವು. ಓಕೆ, ಇದಾಯ್ತಲ್ವಾ? ಈಗ ಇಲ್ಲಿ ನೋಡಿ, ಅಲ್ಲೇನಿದೆ? Slap, slap, slept, slit, slot, slum. Slap, slept. ಈಗ ಇದನ್ನು ನಾವು ಡಿಕೋಡ್ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಮಾಡ್ಬೋದು? ಸ್ಲ್ಯಾಪ್ ಅಂತಿದೆಯಲ್ಲ, ಸ್ ಲ್ ಆ ಪ, ಸ್ಲ್ಯಾಪ್. ಸ್ಲೆಪ್ಟ್, ಸ್ ಲ್ ಎ ಪ ಟ, ಸ್ಲೆಪ್ಟ್. ಸ್ಲಿಟ್, ಸ್ಲಿಟ್ನ ಸ್ಲೋ ಮಾಡ್ಕೊಳ್ಳಿ, ಸ್ ಲ್ ಇ ಟ್. So S L E T, slit. Slot, slot ಹೆಂಗೆ ಹೇಳ್ಬೋದು ನಾವು? ಸ್ ಲ್ ಆ ಟ್, ಸ್ಲಾಟ್. ಸ್ಲಮ್, ಸ್ಲಮ್ ಅನ್ನು ಹೆಂಗೆ ಹೇಳ್ಬೋದು? ಸ್ ಲ್ ಅ ಮ್, ಸ್ಲಮ್. ಸೊ ಇವಾಗ ಏನಾಯ್ತು? Slap, slept, slit, slot, slum. Okay, so ಈ ಥರ ನಾವು ಡಿಕೋಡ್ ಮಾಡ್ಕೋಬೇಕು. ಈಗ ಇದು ನೋಡಿ, ಬ್ರ್ಯಾಂಡ್ ಅಂತಿದೆ. ಅಂದರೆ ಈಗ ನಾನು ಕನ್ನಡದಲ್ಲಿ ಬರ್ದಿರೋದೇನು, ನಾವು ಕನ್ನಡದಲ್ಲಿ ಇಲ್ಲಿ ಇಲ್ಲ ಅಂತಲೇ ಇಟ್ಕೊಳ್ಳಿ. ಓಕೆ, ಕನ್ನಡದಲ್ಲಿ ಇಲ್ಲಿ ಇಲ್ಲ, ನಾನು ನಿಮ್ಗೆ ಅನುಕೂಲ ಆಗಲಿ ಅಂತ ಕನ್ನಡದಲ್ಲಿ ಬರ್ದೀನಿ. ಕನ್ನಡದಲ್ಲಿ ಇಲ್ಲ ಅಂತಲೇ ಅನ್ಕೊಳ್ಳಿ. ನಾನು ಹೇಳ್ತೀನಿ ನಿಮಗೆ ಬ್ರ್ಯಾಂಡ್ ಅಂತ ಬರೀರಿ ಅಂತ. ಬ್ರ್ಯಾಂಡ್ ಡಿಕ್ಟೇಷನೇ ಕೊಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಬ್ರ್ಯಾಂಡ್ ಅಂತ ಬರೀಬೇಕು ಅಂದರೆ ಫಸ್ಟ್ ನಾವು ಕರೆಕ್ಟಾಗಿ ಆ ಸೌಂಡನ್ನ ಕ್ಯಾಚ್ ಮಾಡ್ಕೊಳ್ಳಿ. ಬ ಫಸ್ಟ್ ಅಕ್ಷರ, ಬ್ರ್ಯಾಂಡ್, ರ ಹಾಕೊಳ್ಳಿ, ಆ ನ್ 0, ರೈಟ್? ಆಮೇಲೆ ಂಡ್. ಕನ್ನಡದಲ್ಲಿ ನಾವು ಈ ಥರ ಬರಿತೀವಿ ಅಲ್ವಾ, ಒಂದೊಂದೇ ಅಕ್ಷರನ ಕೂಡಿಸ್ಕೊಂಡು. ಅದನ್ನೇ ನಾವು ಇಂಗ್ಲೀಷಲ್ಲಿ ಮತ್ತೆ ಡಿಕೋಡ್ ಮಾಡಬೇಕು ಅಂತ ಹೇಳಿದ್ರೆ ಬ ರ್ ಆ ನ್ ಡ್, ಬ್ರ್ಯಾಂಡ್. ಇದು ಬ್ರ್ಯಾಂಡ್. ಆವಾಗ ಅದು ಶಬ್ದದಿಂದ ಅಕ್ಷರ ರೂಪ ಪಡ್ಕೊಳ್ಳುತ್ತೆ. ಓಕೆ, ನಾವು ಹಾಗೆ ಇದು ನೋಡಿ, ಬ್ರ ರ ಎ ನ್, ಬ್ರೆನ್, ಬ್ರೆನ್. ಇನ್ನು ಬ್ರಿಂಗ್, ಬ್ರಿಂಗ್ ಅಂತ ನಾನು ಹೇಳ್ತೀನಿ ತಿಳ್ಕೊಳ್ಳಿ. ಹೆಂಗೆ ಬರೀತೀರಾ? ಬ ರ್ ಇ ಂಗ್, ರೈಟ್? ಬ R I N G, bring. Broth, ಬ ರ ಅ ಥ, ಟಿ ಎಚ್. ಟಿ ಎಚ್ ಬಂದಾಗ ಥ ಅಂತ ಹೇಳಬೇಕು. ಟಿ ಎಚ್ಗೆ ಎರಡು ಸೌಂಡ್ ಇದೆ. ಟಿ ಎಚ್ಗೆ ನಾವು ಒಂದು ಥ ಅಥವಾ ದ, ಎರಡರಲ್ಲಿ ಯಾವ್ದಾದ್ರು ಒಂದು ಸೌಂಡ್ ಬರುತ್ತೆ. ಅದು ಆಮೇಲೆ ನೋಡೋಣ, ಗೊತ್ತಾಗುತ್ತೆ ನಿಮಗೆ. ಇದರಲ್ಲಿ ಡಯಾಗ್ರಾಫ್ಸ್ ಅಂತ ಬರುತ್ತೆ, ಅದರಲ್ಲಿ ನೋಡ್ಬೋದು. ಬ್ರಷ್, ಬ ರ ಅ ಶ್, ಬ್ರಷ್.
ಸರ್.
ಯಾ,
ಬ್ರಿನ್ ಇದು BRAIN ಅಂತ ಬರುತ್ತೆ.
ಯಾವುದು
ಬ್ರೈನ್.
ಇದಾ? ಇದು ಹೆಂಗೆ ಬರಬೇಕು?
ಹಾಂ, ಎಸ್ ಸರ್.
ಏನು ಬರಬೇಕು ಹೇಳಿ.
ಅಂದ್ರೆ ಅದು ನೀವು ಇದು ಫೋನೋಗ್ರಾಮ್ದಾಗ ಹೇಳಿದ್ರಲ್ರಿ, AI phonogram ಬರ್ತದೆ, BRAIN, brain.
R A N, brown.
Phonogram ಯಾವಾಗ ಹೇಳಿದೆ ನಾನು ನಿಮಗೆ? ಫೋನೋಗ್ರಾಮ್ ಇನ್ನೂ ಸ್ಟಾರ್ಟೇ ಮಾಡಿಲ್ವಲ್ಲ. ಫೋನೋಗ್ರಾಮ್ ಸ್ಟಾರ್ಟೇ ಮಾಡಲಿಲ್ಲ ನಾನು, ಫೋನೋಗ್ರಾಮ್ ಹೇಳ್ತಾ ಇದ್ದೀರಾ?
ಸರ್, ನಾವು ಹಳಿ ಬ್ಯಾಚ್ ಅಂತ ಕಾಣಿಸುತ್ತೆ. ವಾಸು.
ಯಾರು?
ವಾಸು.
ವಾಸು. ವಾಸು ನೀವು ಆ ಗ್ರೂಪ್ ಇದ್ದಾನ ವಾಸು? ನೀವು ವಾಸು ಏನು ವಾಸು ಇವಾಗ
ಹಾಂ ಸರ್. ಅಂದರೆ ನಿನ್ನ ಕ್ಲಾಸ್ ಇರಲ್ಲ, ಇವತ್ತು ನೀವು ನಮ್ಗೆ ತೊಗೊಂಡಿರ ಅಂತೇಳಿ ಮಾತಾಡಿದ್ವಿ ಸರ್.
ಇಲ್ಲ ಇಲ್ಲ, ಓಕೆ ಓಕೆ. ಈಗ ಇದು ಬೇಸಿಕ್ ಅಲ್ವಾ ವಾಸು? ಫೋನೋಗ್ರಾಮಲ್ಲಿ ನಾನು ಏನು ಹೇಳಿದೆ, ಎಲ್ಲಿ ಕೇಳ್ತಾ ಇದ್ದೀರಾ ನೀವು? This is very basic. ಏನಿದೆ ಅಲ್ಲಿ? ಬ್ರೆನ್ ಅಂತ ಇರೋದಷ್ಟೇ. ಬ್ರೆನ್, ಬ್ರೆನ್, ಬ್ರೆನ್ನಿಗೆ ಸೌಂಡ್ ಏನು? ಬಿಗೇನು ಬ, ಸಾರಿ ಬಗೇನು ಬಿ, ಅರ್ಗೆ ರ್, ಎಗೆ ಎ, ಬ್ರೆನ್. ಹಂಗೆ ಬರೋದು ಬ್ರೆನ್, ಟ್ರೆನ್, ಪ್ರೆನ್. ನಾನು ಫೋನೋಗ್ರಾಮ್ ಹೇಳ್ಕೊಟ್ಟಾಗ ಫೋನೋಗ್ರಾಮಲ್ಲಿ ನಿಮಗೆ ಏನಂತ ನಾನು ಹೇಳಿದೆ? ಫೋನೋಗ್ರಾಮಲ್ಲಿ ಏನು ಹೇಳಿದ್ದೀನಿ?
ಇಲ್ಲಿ ಸಣ್ಣ ಎ ಬರುತ್ತೆ ಸರ್, ಅಲ್ಲಿ ದೊಡ್ಡ ಎ ಬರುತ್ತೆ. ನಾನು ಮಿಸ್ಟೇಕ್ ಮಾಡಿದೆ.
ಮತ್ತೆ ಬ್ರೈನ್, ಅದು ಬ್ರೈನ್, ಬ್ರೆನ್ ಬೇರೆ, ಬ್ರೈನ್ ಬೇರೆ. ಓಕೆ, ಹಾಂ, will move on. Bring, broth, brush. Okay, ನಾವು ಇದು ಕ್ರಾಬ್, ಕ ರ್ ಆ ಬ, ಕ್ರಾಬ್. ಕ್ರೆಟ್, ಕ ರ್ ಎ ಟ, ಕ್ರೆಟ್. ಕ್ರಿಕೆಟ್, ಕ್ರಿ ಕ ರ್ ಇ, ಕ್ರಿ ಕೆಟ್. ಇಲ್ಲಿ ಸಿ ಕೆ, ಸಿ ಕೆ ಯಾಕೆ ಬರುತ್ತೆ ಅನ್ನೋದು ನಿಮಗೆ ಮುಂದೆ ಗೊತ್ತಾಗುತ್ತೆ. ಇದು ಡ್ರ್ಯಾಗ್. ಡ್ರ್ಯಾಗ್ ಹೆಂಗೆ ಬರಿಬೇಕು? ಮ್ಯೂಟ್ ಮಾಡ್ಕೊಳ್ಳಿ. ಯಾಕೆ ಮ್ಯೂಟ್ ಮಾಡ್ಕೊಳ್ಳಿ? ಡ್ರ್ಯಾಗ್, ಡ ರ ಆ ಗ, ಡ್ರ್ಯಾಗ್. ಡ್ರೆಸ್, ಡ ರ್ ಎ ಸ್, ಡ್ರೆಸ್. ಡ್ರಿಂಕ್, ಡ ರ್ ಇ ನ್, ಡ್ರಿಂಕ್. Okay, next.
Sir, sir, ಇದು ಡ್ರೆಸ್ಸಿಗೆ ಸಿಂಗಲ್ ಎಸ್ ಕೊಡ್ಬೋದಲ್ಲ, ಡಬಲ್ ಎಸ್ ಏನಕ್ಕೆ?
ಹಾಂ, ಡ ಇಲ್ಲ, don't worry. ಇವಾಗ ನಾವು ಜಸ್ಟ್ ಇದು ಮಾತ್ರ ಫೋಕಸ್ ಮಾಡೋದು. ಡಬಲ್ ಎಸ್ ಯಾಕೆ ಬರುತ್ತೆ, ಸಿಂಗಲ್ ಎಸ್ ಯಾಕೆ ಬರುತ್ತೆ, ಅದಕ್ಕೆ ಪಾಠಗಳು ಬೇರೆ ಇದಾವೆ. Okay, two consonant letters ಅಂತಲೇ ಇದೆ, ಅದು ಅವಾಗ ನೋಡಿದ್ರೆ ಆಯಿತು.
Okay
You don't worry about this.
okay.
Drop, drop, drug, ಡ ರ ಅ ಗ, ಡ್ರಗ್.
ಓಕೆ, ನೆಕ್ಸ್ಟ್ ಇದು ಫ್ರ್ಯಾಂಕ್. ಇದೇನಿದು? ಫ್ರ್ಯಾಂಕ್. ಫ್ರ್ಯಾಂಕಿಗೆ ಫ ರ್ ಆ ನ್ ಕ, ಫ್ರ್ಯಾಂಕ್. ಫ್ರೆಶ್, ಫ್ ರ್ ಎ ಶ್, ಫ್ರೆಶ್. ಫ್ರಿಲ್, ಫ ರ್ ಇ ಲ್ ಲ್, ಫ್ರಿಲ್. ಓಕೆ, ಫ್ರಾಗ್. ಇದೆಲ್ಲ ನೀವು ಮೇಲೊಂದು ಲೈನ್ ಹಾಕೋಬೇಕು. ನೋಡಿ, ಆ ಆ ಅಂತ ಸೌಂಡ್ ಬರುತ್ತಾ, ಅಲ್ಲಿ ಮೇಲೊಂದು ಲೈನ್ ಹಾಕೋಬೇಕು. ಫ್ರಾಗ್, ಫ್ರಾಗಿಗೆ ಫ ರ್ ಆ ಗ, ಫ್ರಾಗ್. ಫ್ರಸ್ಟ್, ಫ್ರಸ್ಟಿಗೆ ನೋಡಿ ಫ ರ್ ಅ ಸ್ಟ್ ಸ ಟ, ಫ್ರಸ್ಟ್. ಫ ರ್ ಅ ಸ್ ಟ್, ಫ್ರಸ್ಟ್. ಓಕೆ, ಫ್ರಸ್ಟ್. ಸೊ ಈ ಥರ ರೈಟಿಂಗ್ ನಾವು ಬರೆಯೋದು ಈ ಥರ ಸೌಂಡ್ಸ್ ಕರೆಕ್ಟಾಗಿ ಕೇಳಿಕೊಂಡು ಆ ಸೌಂಡನ್ನು ನೀವು ಏನೋ ಸ್ಲೋ ಮೋಷನಲ್ಲಿ ಹೇಳಬೇಕು. ಆಮೇಲೆ ಸೆಗ್ಮೆಂಟ್ ಮಾಡಬೇಕು, ಲೈಕ್ ಒಂದು ಸ್ಪ್ಲಿಟ್ ಮಾಡಬೇಕು. ಒಂದೊಂದು ಅಕ್ಷರನೂ, ಒಂದೊಂದು ಅಕ್ಷರ ಅಲ್ಲ, ಒಂದೊಂದು ಸೌಂಡನ್ನು ಸ್ಪ್ಲಿಟ್ ಮಾಡಬೇಕು. ಸ್ಪ್ಲಿಟ್ ಮಾಡಿದ ಮೇಲೆ ಆ ಸೌಂಡಿಗೆ ನಾವು ಫೋನಿಕ್ಸಲ್ಲಿ ಏನು ಕಲ್ತಿದ್ದೀವಿ, ಬ್ಲೆಂಡಿಂಗ್ ಫೋನಿಕ್ಸ್ 26 ಲೆಟರ್ಸನ್ನು ನಾವು 26 ಲೆಟರ್ಸಿಗೆ ಯಾವ ಸೌಂಡ್ಸನ್ನು ಕಲ್ತಿದ್ದೀವಿ, ಆ ಸೌಂಡ್ಸಿಗೆ ಯಾವ ಅಕ್ಷರ ಬರುತ್ತೆ ಅನ್ನೋದು ನಮಗೆ ಗೊತ್ತಾಗಬೇಕು. ಅಕ್ಷರ ನೋಡಿದಾಗ ನಿಮಗೆ ಇದನ್ನು ಹಿಂಗೆ ಹೇಳಬೇಕು. ಈಗ ನಾನು ಎ ಅಂತ ಬರೆದ್ರೆ ಅದನ್ನು ನಾವು ಆ ಅಂತ ಓದ್ತೀವಿ, ಬಿ ಅಂತ ನಾನು ಬರೆದ್ರೆ ಬ ಅಂತ ಓದ್ತೀರಾ. ಬಟ್ ಬ ಅಂತ ಹೇಳಿದಾಗ ಬಿ ಅಂತ ಬರೀಲಿಕ್ಕೆ ಬರ್ಬೇಕು ನಿಮ್ಗೆ. Okay, that is what segment is all about. ಅಥವಾ ನಮಗೆ ರೈಟಿಂಗ್ ಪ್ರಾಬ್ಲಮ್ ಆಗ್ಬಿಡುತ್ತಿಲ್ಲ ಅಂದರೆ ತುಂಬ ಜನರಿಗೆ ಓದಲಿಕ್ಕೆ ಬರುತ್ತೆ, ಬಟ್ ಬರೀಲಿಕ್ಕೆ ಕಷ್ಟ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಇದೇನೆ, they don't know how to segment a word. ಅವರಿಗೆ ಸೆಗ್ಮೆಂಟ್ ಮಾಡೋದು ಗೊತ್ತಿಲ್ಲ. ಹಾಂ, ನೋಡಿದ ತಕ್ಷಣ ಇದನ್ನು ಹಿಂಗೆ ಅಂತ ಹೇಳ್ಬೋದು. ತುಂಬ ಜನರಿಗೆ ಸಮಸ್ಯೆ ಇದೆ. ನಿಮಗೆ ಕನ್ನಡದಲ್ಲೇ ಆದರೂ ಅಷ್ಟೇ, ಎಷ್ಟೋ ಜನರಿಗೆ ಕನ್ನಡ ಚೆನ್ನಾಗಿ ಓದ್ತಾರೆ, ಬಟ್ ಬರೀಲಿಕ್ಕೆ ಕಷ್ಟ ಆಗುತ್ತೆ, ಬರವಣಿಗೆ ಅಷ್ಟು ಬರೋದಿಲ್ಲ. ಯಾಕೆಂದರೆ ಓದಿರೋದೆಲ್ಲ ನಾವು ಕನ್ನಡದಲ್ಲಿ ಓದಿದಾಗ ಏನಾಗುತ್ತೆ ಹೇಳಿದ್ರೆ ನಾವು ಈ ಥರ ಏನು ಓದೋದಿಲ್ಲ, ನಾವು ಕಾಗುಣಿತ ನಮಗೆ ಒತ್ತಕ್ಷರ ಅದೆಲ್ಲ ಇರುತ್ತಲ್ವಾ, ಸೊ ಹಾಗೆ ಓದ್ಕೊಂಡು ಹೋಗ್ಬಿಡ್ತೀವಿ. ಇನ್ನೊಂದು ನಮಗೆ ಕೆಲವು ಪದ ಅದು ಗೊತ್ತಿರುತ್ತೆ, ಪದಗಳು ನಾವು ಬಳಸ್ತಾ ಇರ್ತೀವಿ ಆ ಪದಗಳು. ಹಾಗಾಗಿ ಎರಡು ಅಕ್ಷರ ನೋಡಿದ ತಕ್ಷಣ ಮುಂದಿಂದ ಮೂರು ಅಕ್ಷರ ಆಟೋಮೆಟಿಕ್ಕಾಗಿ ನಾವೇ ಓದ್ಬಿಡ್ತೀವಿ. ಪ್ರತಿಯೊಂದು ಅಕ್ಷರನೂ ಫೋಕಸ್ ಮಾಡೋ ಅವಶ್ಯಕತೆ ಇಲ್ಲ ಕನ್ನಡದಲ್ಲಿ, ಅಲ್ವಾ? ಓಕೆ, ಹಾಗಾಗಿ ಇಂಗ್ಲೀಷಲ್ಲಿ ಹಂಗಲ್ಲ. So you have to focus on each and every letter in English. ಪ್ರತಿಯೊಂದು ಅಕ್ಷರನೂ ನಾವು ಗಮನಿಸಬೇಕು, ಅದರಲ್ಲಿ ಅದು ಏನು ಸೌಂಡ್ ಮಾಡುತ್ತೆ. ಓಕೆ, ಯಾಕೆಂದರೆ ನಿಮಗೆ ಪದಗಳೇನು ಪರಿಚಿತವಾಗಿಲ್ಲ. ಈಗ ಇಂಗ್ಲೀಷಲ್ಲಿ ಎಷ್ಟು ಪದಗಳು ಕೇಳಿರ್ತೀರಾ ನೀವು, ಬಟ್ ಕನ್ನಡದಲ್ಲಿ ನಮಗೆ ಸಾವಿರಾರು ಪದಗಳು ಪರಿಚಿತವಾಗಿದೆ. ನಾವು ಕೇಳಿಸ್ಕೊಂಡಿದ್ದೀವಿ, ಬರ್ದಿಲ್ಲ ಅಂತ ಇಟ್ಕೊಳ್ಳಿ. ನೀವು ಕೇಳಿಸ್ಕೊಂಡಿದ್ದೀರಾ, ಹೇಳಿದ್ದೀರಾ, ಕೇಳಿದ್ದೀರಾ, ನೋಡಿದ್ದೀರಾ. ಬಟ್ ಇಂಗ್ಲೀಷಲ್ಲಿ ಅಷ್ಟು ಪದಗಳು ನಾವು ನೋಡಿಲ್ಲ. ನೀವು ತುಂಬ ಜನ ಅಷ್ಟು ಪದಗಳನ್ನು ನೋಡದೇ ಇರೋದ್ರಿಂದ ಯಾವ ಸುಮಾರು ಪದಗಳು ನಿಮಗೆ ಬೇಸಿಕ್ ಪದಗಳು ಬಿಟ್ಟರೆ ಬೇರೆ ದೊಡ್ಡ ದೊಡ್ಡ ಪದಗಳು ಯಾವುದು ನಿಮಗೆ ಪರಿಚಿತವಲ್ಲ. ಆದ ಕಾರಣ ಏನಾಗುತ್ತೆ ಅಂದರೆ ನಿಮಗೆ ಆ ಒಂದು ಸೌಂಡನ್ನು ಐಡೆಂಟಿಫೈ ಮಾಡೋ ಒಂದು ಎಬಿಲಿಟಿ ಇಲ್ಲ. ಸೌಂಡನ್ನು ಐಡೆಂಟಿಫೈ ಮಾಡೋದು ಒಂದು, ಅದಲ್ಲದೆ ಅದ್ರ ಜೊತೆಗೆ ನೀವು ಸೌಂಡ್ ಐಡೆಂಟಿಫೈ ಮಾಡಿದ ನಂತರ ನೀವು ಅದನ್ನು ಬರವಣಿಗೆಗೆ ತರೋದು, ಅದಕ್ಕೆ ಡಿಕೋಡಿಂಗ್ ಅಂತ ಹೇಳ್ತೀವಿ ನಾವು. ಸೊ ಸೌಂಡನ್ನು ಲೆಟರ್ಗೆ ಡಿಕೋಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಯಾಕೆಂದರೆ ನಾವು ಅದನ್ನು ಕಲ್ತಿಲ್ಲ. ಅದಕ್ಕೆ focusing and observing the sounds, ಅದನ್ನು ಡಿಕೋಡ್ ಮಾಡಲಿಕ್ಕೆ ಬೇಸಿಕ್ಲಿ ಏನೂ ಇಲ್ಲ. ನೀವು ಆ 26 ಅಕ್ಷರಗಳನ್ನ ಕರೆಕ್ಟಾಗಿ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇವೆಲ್ಲ ಬಂದ್ಬಿಡ್ತವೆ. ನಾನು ಅದನ್ನೇ ಫಸ್ಟಿಂದ ಹೇಳ್ತಾ ಇರೋದು.
First lesson, first class is very important. ಅದನ್ನು ಕರೆಕ್ಟಾಗಿ ಡೈಲಿ ಪ್ರಾಕ್ಟೀಸ್ ಮಾಡಿ. ನಾನು ಇವತ್ತು ಆ್ಯಕ್ಚುಲಿ ಮಾಡಿಸ್ಬೇಕಿತ್ತು, ಮರ್ತುಬಿಟ್ಟೆ. ಟೈಮ್ ಸೇವ್ ಮಾಡೋಕ್ಕೆ ಸ್ವಲ್ಪ ಇದು ಮಾಡಿ. ಅರ್ಥ ಆಯ್ತಲ್ವಾ? So first lesson is very important. ನೀವು ಫಸ್ಟ್ ಲೆಸನ್ನ ಕರೆಕ್ಟಾಗಿ ನೀವು ಡೈಲಿ ಪ್ರಾಕ್ಟೀಸ್ ಮಾಡಿ. ಇವೆಲ್ಲ ಏನು ಲೆಕ್ಕಕ್ಕೆ ಇಲ್ಲ ಅದು. ಬಟ್ ಒಂದೊಂದು ಹಂತದಲ್ಲಿ, ಒಂದೊಂದು ಕ್ಲಾಸಲ್ಲಿ ನಿಮ್ದು ಇಂಪ್ರೂವ್ಮೆಂಟ್ ಆಗ್ತಾ ಇರಬೇಕು ಅಲ್ವಾ? ಸೊ ಹಾಗಾಗಿ ಪ್ರತಿಯೊಂದು ಕ್ಲಾಸಲ್ಲೂ ನಿಮಗೆ ಸ್ಟೆಪ್ ವೈಸ್ ಸ್ಟೆಪ್, ಈಗ ನಾನು ಸ್ಟೆಪ್ ವೈಸ್ ಇರುತ್ತೆ. ಲೈಕ್ ಯಾವುದಾದ್ಮೇಲೆ ಯಾವುದು, ಯಾವ್ದು ಯಾವುದಾದ ನಂತರ ಏನು ಮಾಡಬೇಕು, ಫಸ್ಟು ಬ್ಲೆಂಡಿಂಗು, ಫೋನಿಕ್ಸು ಬ್ಲೆಂಡಿಂಗು, ಆಮೇಲೆ ಸೆಗ್ಮೆಂಟಿಂಗ್ ಬಂದ್ವಿ, ಆಮೇಲೆ ಇನ್ನೇನು ಮಾಡಬೇಕು, ಅದು ಹೋಗ್ತಾ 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 ನಿಮಗೆ ಅದರಲ್ಲಿ ಇಂಪ್ರೂವ್ಮೆಂಟ್ ಗೊತ್ತಾಗುತ್ತೆ. ಒಂದೇ ಸಲಕ್ಕೆ ನಮಗೆಲ್ಲ ಗೊತ್ತಾಗೋದಿಲ್ಲ, ಹಂತ ಹಂತವಾಗಿ ಗೊತ್ತಾಗಬೇಕು. ಓಕೆ, ಸೊ ನಿಮ್ಮ ಬ್ರೈನಿಗೆ ಸ್ವಲ್ಪ ಸಮಯ ಕೊಡಬೇಕು. ಓಕೆನಾ? ಅರ್ಥ ಆಯ್ತಲ್ವಾ? ರೈಟ್, ಈಗ ಇದಾಯ್ತಲ್ವಾ? ಓಕೆ, ಸೊ ಇದರದೆಲ್ಲ ನಾನು ನಿಮಗೆ PDF ಅಲ್ಲಿ ಕಳಿಸಿದ್ದೀನಿ ಅನ್ಸುತ್ತೆ ಅಲ್ವಾ? ನಿಮಗೆ ಇದರಲ್ಲಿ ಬಂದಿದೆ, ಅದನ್ನು ಹಾಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಮೇಲೆ ಕನ್ನಡದಲ್ಲಿ ಇರೋದನ್ನು ಕನ್ನಡದಲ್ಲೇ ನೀವು ನೋಡೋಕೆ ಹೋಗ್ಬೇಡಿ, ಇಂಗ್ಲೀಷಲ್ಲಿ ಇಂಗ್ಲೀಷನ್ನು ಫೋಕಸ್ ಮಾಡಬೇಕು. ಕನ್ನಡದಲ್ಲಿ ನಾವು ಜಾಸ್ತಿ ಫೋಕಸ್ ಮಾಡಬಾರ್ದು. ಕನ್ನಡ ನಿಮಗೆ ಒಂದು ಸಪೋರ್ಟಿಗೆ ಅಷ್ಟೇ. ಗೊತ್ತಾಗದೇ ಇದ್ರೆ ನೀವು ಕನ್ನಡದಲ್ಲಿ ಇರೋದನ್ನು ನೋಡಬೇಕೇ ಹೊರತು ಕನ್ನಡದಲ್ಲೇ ಪದೇ ಪದೇ ನೋಡೋದಿಲ್ಲ. ಓಕೆ, ಸೊ ಈಗ ಇದನ್ನು ಡಿಕೋಡ್ ಮಾಡಿಬಿಡೋಣ. ಈಗ ಗ್ರ್ಯಾಂಟ್, ಗ್ರ್ಯಾಂಟ್ ಫಸ್ಟ್ ನೋಡಿ. ಗ್ರ್ಯಾಂಟ್, ಗ್ರ್ಯಾಂಟ್ ಅನ್ನೋ ಪದ ನಾನು ಡಿಕ್ಟೇಷನ್ ಕೊಡ್ತೀನಿ ಅಂತ ಅನ್ಕೊಳ್ಳಿ ನೀವು. ಗ್ರ್ಯಾಂಟ್, ಗ್ರ್ಯಾಂಟ್ ಅಂತ ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಶಬ್ದ ಏನು? ಗ. ಗಗೇನು ಅಕ್ಷರ? ಗ. ಆಮೇಲೇನು? ಗ್ರ್ಯಾಂಟ್. ಸಿ, ಒಂದು ಪದ ನೀವು ಕೇಳಿಸ್ಕೊಂಡಾಗ ಅದನ್ನ ಮೂರ್ನಾಲ್ಕು ಸಲ ಹೇಳಬೇಕು. ಒಂದೊಂದು ಅಕ್ಷರ ಬರಿಬೇಕಾದ್ರೂ ಆ ಪದನ ಮೂರ್ನಾಲ್ಕು ಸಲ ಹೇಳಬೇಕು. ಈಗ ಫಸ್ಟ್ ಅಕ್ಷರ ನಾವು ಜಿ ಅಂತ ಬರೋದು. ಗ, ಗ, ಗಗೇನು? ಗ. ಮತ್ತೆ again say the word again, like grant, grant, grant. ಆಮೇಲೆ ಗ ಆದಮೇಲೆ ರ್, ಆ, ಗ್ರ್ಯಾಂಟ್, ಆ, ಹ್ಮ್ ಹ್ಮ್ ಗ್ರ್ಯಾಂಟ್. ಸೊ ಇದೇನಾಗುತ್ತೆ ಅವಾಗ ನಿಮಗೆ ಕರೆಕ್ಟಾಗಿ ಅದು ಕ್ಯಾಚ್ ಆಗುತ್ತೆ. ಗ್ರ್ಯಾಂಟ್. ನೆಕ್ಸ್ಟ್ ಗ್ರೆಟ್, ಗ್ರೆಟ್, ಗ್ರೆಟ್. ಗ್ರೆಟಿಗೆ ಗ, ಗ, ಗ್ರೆಟ್, ಗ್ರೆಟ್, ರ, ರ, ಗ್ರೆಟ್, ಗ್ರೆಟ್, ಎ, ಎ, ಗ್ರೆಟ್, ಗ್ರೆಟ್. ಸೊ ವರ್ಡನ್ನು ಪದೇ ಪದೇ ಹೇಳೋದ್ರಿಂದ ಅಥವಾ ಅದನ್ನು ನಿಧಾನಕ್ಕೆ ಹೇಳೋದ್ರಿಂದ ನಿಮಗೆ ಏನಾಗುತ್ತೆ, ಅದು ಕರೆಕ್ಟಾಗಿ ಸೌಂಡು ಗೊತ್ತಾಗುತ್ತೆ. ಆ ಸೌಂಡಿಗೆ ಅಕ್ಷರ ಏನು ಅನ್ನೋದು ನೀವು ಫೋನಿಕ್ಸ್ ಕಲ್ತಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಗ್ರಿಲ್, ಗ, ಗ್ರಿಲ್, ಗ್ರಿಲ್, ಗ, ರ, ಗ, ರ, ಇ, ಗ್ರಿ, ಗ, ರ, ಇ, ಗ್ರಿ, ಲ್, ಗ್ರಿಲ್. ಅಥವಾ ಸೊ ಈ ಥರ ಬಂದಾಗ ಒಂದು ಎಕ್ಸ್ಟ್ರಾ ಎಲ್ ಹಾಕಬೇಕು, ಅದು ನಿಮಗೆ ನೆಕ್ಸ್ಟ್ ಪಾಠದಲ್ಲಿ ಗೊತ್ತಾಗುತ್ತೆ. ಗ್ರಾಸ್, ಗ್ರಾಸ್, ಗ್ರಾಸ್. ಸೊ ಗ, ಗ, ಗ್ರಾ, ಗ್ರಾ, ಗ್ರ ಆಯಿತು. ಆ, ಆ, ಸ್, ಸ್, ಗ್ರಾಸ್. ಗ್ರಂಟ್, ಗ್ರಂಟ್, ಗ್ರ, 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 ನ್, ನ್, ಗ್ರಂಟ್. ಓಕೆ, ಆಮೇಲೆ ಇದನ್ನು ಸಿಲೆಬಲ್ ಅಂತಾನು ಹೇಳ್ತೀವಿ. ಸಿಲೆಬಲ್ ಅಂದರೆ ಸಿಲೆಬಲ್ ನೆಕ್ಸ್ಟು ಗೊತ್ತಾಗುತ್ತೆ ನಿಮಗೆ. ಸಿಲೆಬಲ್ ಪ್ರಕಾರ ಹೇಳ್ಬೋದು, ಯಾಕಂದ್ರೆ ಇವೆಲ್ಲ ಸಣ್ಣ ಸಣ್ಣ ಪದಗಳು, ಹಾಗಾಗಿ ಸಿಲೆಬಲ್ ಅವಶ್ಯಕತೆ ಇಲ್ಲ. ಇವೆಲ್ಲ ಸಿಂಗಲ್ ಸಿಲೆಬಲ್ಸ್. ನೆಕ್ಸ್ಟ್ ದೊಡ್ಡ ದೊಡ್ಡ ಪದಗಳು ಬಂದಾಗ ಅದನ್ನು ಸಿಲೆಬಲ್ ಪ್ರಕಾರ ನಾವು ಇದು ಮಾಡಬೇಕು, ಅದು ಆಮೇಲೆ ನೋಡೋಣ. ಈಗ ನೋಡಿ, ಫ್ರಾಂಕ್, ಫ್ರಾಂಕ್ ಅಂತ ಹೇಳಿದಾಗ ಫ್ರಾಂಕ್, ಫ್ರ, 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 ಆ, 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 ಫ್ರಾ, ಹ್ಮ್, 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 ಕ, ಕ, ಫ್ರಾಂಕ್. ಅಲ್ಲ, ಪ್ರ್ಯಾಂಕ್ ಇದು ಪಿ, ಹಾಂ, ಪ್ರ್ಯಾಂಕ್, ಫ್ರಾಂಕ್. ಈಗ ಪ್ರೆಸ್, ಪ್ರೆಸ್ ಅಂತ ಹೇಳ್ತೀವಿ. ಪ್ರೆ, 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 ಪ್ರ, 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 ಪ್ರೆ, ಪ್ರೆ. ಇದು ಪ್ರ, ಇದು ಇವೆರಡು ಹಾಕಿದಾಗ ಪ್ರ ಅಂತ ಆಗುತ್ತೆ. ಇಲ್ಲಿ ಎ ಇದೆ ಅಲ್ವಾ? ಪ್ರೆ, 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 press, prick, prick, prick. Okay, next prop, press.
ಹಾಗೆ trap, tress, trip, trap, trust. ಗೊತ್ತಾಯ್ತಾ? ಇಷ್ಟೇ ಇರೋದು. Okay, Yes.
Yes sir, excuse me. Sir, ಇದು ಪಿ ಮತ್ತು ಎಫ್ ಎಲ್ಲೆಲ್ಲಿ ಚೇಂಜ್ ಮಾಡ್ಕೋಬೇಕು ಸರ್? ಅಂದರೆ ಪಿ ಪ್ರ್ಯಾಂಕ್ ಅಂತ ಬಂತು, ಇವಾಗ ಪಿ ಹಾಕಿದ್ರಿ, ಎಫ್ ಎಲ್ಲಿ ಹಾಕ್ಬೇಕು ಇವಾಗ?
ಎಫ್ ಎಫ್ ಫಾ ಬಂದಾಗ ಹಾಕಬೇಕು.
ಬಟ್ ಅದೇ ಕನ್ಫ್ಯೂಸ್ ಆಗುತ್ತಲ್ಲ ಯಾವಾಗ ಅಂತ.
ಅಲ್ಲ, ಕನ್ಫ್ಯೂಷನ್ ಏನು ಬಂತು? ಶಬ್ದ ಕೇಳಿಸ್ಕೊಳ್ಳಿ.
ಬಟ್ ಸೇಮ್ ಅನ್ಸುತ್ತಲ್ಲ ಸರ್ ಎರಡು?
ಸೇಮ್ ಹೆಂಗಪ್ಪ ಆಗುತ್ತೆ? ಸೇಮ್ ಹೆಂಗಾಗುತ್ತೆ?
ಇವಾಗಲೇ ಪ್ಲ್ಯಾಂಕ್ ಅಂತಂದ್ರಲ್ಲ.
ಅಲ್ಲ ಅಲ್ಲ, ಅದು ನಾನು ಹೇಳಬೇಕಾದ್ರೆ ಮಿಸ್ಟೇಕ್ ಮಾಡಿದೆ. ಸೇಮ್ ಹೆಂಗಾಗುತ್ತೆ? ಇಲ್ಲಿ ನೋಡಿ, ಇಲ್ಲಿ ಸೇಮ್ ಹೆಂಗಾಗುತ್ತೆ ಅದು? ಇಲ್ಲಿ ಎಫ್ ಅನ್ನೋ ಶಬ್ದಕ್ಕೆ ಎಫ್ ಅನ್ನೋ ಅಕ್ಷರ ಇದೆಯಾ?
ಹಾಂ ಸರ್.
ಎಫ್ ಅನ್ನೋ ಅಕ್ಷರಕ್ಕೆ ಫ, ಫ ಅಂದ್ರೆ ಬಾಲ ಇದೆ.
ಹಾಂ ಸರ್.
ಪಿ ಅನ್ನೋ ಅಕ್ಷರಕ್ಕೆ ಬಾಲ ಇಲ್ಲ. ಇವೆರಡು ವ್ಯತ್ಯಾಸ ಇಲ್ವಾ? ಕನ್ನಡ ಎರಡು ಒಂದೇ ಅಲ್ಲ.
ಹಾಂ ಸರ್.
ಕನ್ನಡದಲ್ಲೂ ಸಹ ಎರಡು ಒಂದೇ ಅಲ್ಲ. ಕನ್ನಡದಲ್ಲಿ ಪ ಪರಮ, ಕನ್ನಡದಲ್ಲಿ ಪ್ರತಿ ಏನಿದು?
ಫಲ.
ಫಲ. ಓಕೆ, ಪ್ರತಿಫಲ. ಎಸ್, ಇದನ್ನು ನಾವು ಕನ್ನಡದಲ್ಲಿ ಫ ಅಂತ ಹೇಳಲ್ಲ, ಎಫ್ ಅಂತ ಹೇಳಲ್ಲ. ಬಟ್ ಇಂಗ್ಲೀಷಲ್ಲಿ ಅದನ್ನು ನಾವು ಎಫ್ ಅನ್ನೋದಕ್ಕೆ ಕನ್ನಡದಲ್ಲಿ ಉಚ್ಚಾರಣೆ, ಕನ್ನಡದಲ್ಲಿ ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರೋದು. ಎಫ್ ಅಂತ ಬಂದಾಗ ನೀವು ಈ ಥರ ಹೇಳಬೇಕು, ಫ. ಯಾರು ಪ್ರಶ್ನೆ ಕೇಳ್ತಾ ಇರೋದು? ಯಾರು?
ಅಣ್ಣಯ್ಯ ಸರ್.
ಅನಯ್ಯ. ಓಕೆ, ಸೊ ಇಲ್ಲಿ ಈಗ ನೀವು ಕೆಲವು ಹೆಸರುಗಳನ್ನು ಕೇಳಿದಿರಲ್ವಾ? ಉದಾಹರಣೆಗೆ ಫಯಾಜ್, ಫಯಾಜ್ ಹೆಸರು ಕೇಳಿದ್ದೀರಾ. ನೀವು ಇದನ್ನ ಹೆಂಗೆ ಬರಿತೀರಾ ಕನ್ನಡದಲ್ಲಿ ಬರಿಬೇಕಾದ್ರೆ? ಇದೇ ತಾನೇ ಬರಿತೀವಿ,
ಹಾಂ ಸರ್.
ಈ ಥರ ಬರಿತೀವಿ, ಫ ಫಯಾಜ್. ಬಟ್ ಅದಕ್ಕೆ ನಮ್ಮ ಕನ್ನಡದಲ್ಲಿ ಫಾ ಅನ್ನೋ ಅಕ್ಷರ ಇಲ್ಲ. ಅಲ್ಲ ಸಾರಿ, ಫಾ ಅನ್ನೋ ಶಬ್ದ ಇಲ್ಲ ಕನ್ನಡದಲ್ಲಿ. ನಾವು ಫಾ ಬಳಸೋದಿಲ್ಲ. ಇಂಗ್ಲೀಷಲ್ಲಿದೆ, ಹಿಂದಿಯಲ್ಲಿದೆ, ಉರ್ದುವಲ್ಲಿದೆ. ಓಕೆ, ಬೇರೆ ಬೇರೆ ಭಾಷೆ, ದೇಶದ ಭಾಷೆಯಲ್ಲಿ ಇರ್ಬೋದು. ಬಟ್ ಕನ್ನಡದಲ್ಲಿ ಫಾ ಅನ್ನೋದು ನಾವು ಬಳಸೋದಿಲ್ಲ. ಅದಕ್ಕೆ ಫ, ಪ, ಫ ಇಂಗ್ಲೀಷಲ್ಲಿ ಅದಿದೆ. ಸೊ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಎಫ್ ಅನ್ನೋದಕ್ಕೆ ನಾವು ಕನ್ನಡದಲ್ಲಿ ಈ ಫಾನ ಬಳಸಬೇಕು. ಓಕೆ, ನೀವು ಹೇಳಿದ ಸರಿನೇ, ಫಾನ ಎರಡು ಒಂದೇನೆ. ಬಟ್ ಇಂಗ್ಲೀಷಲ್ಲಿ ನಾವು ಅದನ್ನು ಹಂಗೆ ಮಾಡ್ಕೊಂಡಿರೋದು. ಓಕೆ, ಅರ್ಥ ಆಯ್ತಲ್ಲ ಈಗ? ಈಗ ಎಫ್ ಇಂಗ್ಲೀಷಲ್ಲಿ ಎಫ್ ಅಂತ ಎಲ್ಲೇ ಬರಲಿ, ಎಫ್ ಅಂತ ಎಲ್ಲೇ ಬರಲಿ, ಅದು ನಾವು ಈ ಮಹಾಪ್ರಾಣ ಪಾನ ತಗೋಬೇಕು. ಮಹಾಪ್ರಾಣ ಪ, ಫ, ಫ, which is ಫ. ಅದು ಫ ಅಲ್ಲ. ಕನ್ನಡನ ನಾವು ಹಿಂಗೆ ಓದ್ಬೇಕಾದ್ರೆ, ಈಗ ಕನ್ನಡದ ಹೆಂಗೆ ಓದ್ತೀವಿ ನಾವು? ಪ, ಫ, ಬ, ಭ. ನಾವು ಪ ಫ ಅಂತ ಹೇಳ್ತೀವ? ಇಲ್ಲ. ಪ್ರತಿಫಲ, ತುಂಬ ಜನ ಪ್ರತಿಫಲ ಅಂತ ಹೇಳ್ತಾರೆ.
ಪ್ರತಿಫಲ, ಪ್ರತಿಫಲ ಅಲ್ಲ ಅದು ಆ್ಯಕ್ಚುಲಿ ಪ್ರತಿಫಲ, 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 ನೋ. ಓಕೆ, ಸೊ ಬಟ್ ನಾವು ಇಂಗ್ಲೀಷಲ್ಲಿ ಫ ಅಂತ ಇರೋದನ್ನ ನಾವು ಫ ಇದೇ ಅಕ್ಷರ ಬರಿತೀವಿ, ಬಟ್ ಅದನ್ನು ಉಚ್ಚಾರಣೆ ಮಾಡಬೇಕಾದ್ರೆ ನಾವು ಫ ಅಂತ ಹೇಳಬೇಕು. ಓಕೆ, ರೈಟ್, ಎಲ್ಲಿದ್ವಿ ನಾವು? ಯಾವುದ್ರಲ್ಲಿದ್ವಿ? ಹಾಂ, ಓಕೆ, ಗೊತ್ತಾಯ್ತಲ್ಲ ಅದು. ಹೀಗೆ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಒಂದು ಪದ ಕೇಳಿದ ತಕ್ಷಣ ಅದನ್ನು ನಾವು ಡಿಕೋಡ್ ಮಾಡೋಕೆ ನೋಡಬೇಕು. ಏನು ಅಕ್ಷರ ಅದಕ್ಕೆ? ಬ್ಲ್ಯಾಂಕ್ ಅಂತ ಹೇಳ್ತೀವಾ, ಬ್ರ್ಯಾಂಡ್ ಅಂತ ಹೇಳ್ತೀವಾ, ಬ್ರೆಟ್ ಅಂತ ಹೇಳ್ತೀವಾ, ಏನು ಅಕ್ಷರ ಬರುತ್ತೆ ಅದಕ್ಕೆ ಅನ್ನೋದು ನೀವು ಮೈಂಡಲ್ಲೇ ಇದು ಮಾಡಿಕೊಂಡು ಬರೀಬೇಕು. That's very important. Okay, ಆಮೇಲೆ ನೆಕ್ಸ್ಟ್ ಕ್ಲಾಸಿಗೆ ನಾನು ಇದೇ ವರ್ಡ್ಸನ್ನು ಡಿಕ್ಟೇಷನ್ ಕೊಡ್ತೀನಿ ನಿಮಗೆ. Okay, so dictation is very important. ನಾನು ಅದಕ್ಕೆ ನಿಮಗೆ ಡಿಕ್ಟೇಷನ್ ಕೊಡ್ತೀನಿ ಅಂತ ಹೇಳಿದೆ, ಬಟ್ ಕೊಡಲಿಲ್ಲ, because ಸೆಗ್ಮೆಂಟಿಂಗು ಕಷ್ಟ ಆಗುತ್ತೇನೋ ಅಂತ. ಓಕೆ, ನೆಕ್ಸ್ಟ್ ಕ್ಲಾಸಿಗೆ ನಾನು ಡಿಕ್ಟೇಷನ್ ಕೊಡ್ತೀನಿ, ಎಲ್ಲರೂ ರೆಡಿಯಾಗಿರಿ. ನಿಮಗೆ ಎಷ್ಟು ಬರುತ್ತೆ ಅಷ್ಟು, ಇಲ್ಲಿವರೆಗೆ ನಿಮಗೆ ಯಾವ ಸೌಂಡ್ಸ್ ಕ್ಲಾರಿಟಿ ಇದೆಯಾ, ಅದನ್ನು ಬರೆಯೋಕ್ಕಾಗುತ್ತಾ ಅನ್ನೋದನ್ನು ನೋಡಬೇಕು. ಓಕೆನಾ? Any doubts? ಏನಾದ್ರು ಡೌಟ್ ಇದೆಯಾ?
No sir.
Okay.